ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತಿನ ವಿಡಿಯೋ ಏನು ಅಂತ ಸ್ಟಾರ್ಟ್ ಮಾಡೇ ಬಿಡೋಣ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತಲ್ಲ. ಸೊ ಓಕೆ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಥ್ರೆಡ್ಡಿಂಗು, ಥ್ರೆಡ್ಡಿಂಗ್ ಯಾವ ಥರ ಮಾಡಬೇಕು, ಥ್ರೆಡ್ಡಿಂಗ್ ನಾನು ಯಾವ ಥರ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹಾಕೋಣ ಅಂತ ಬಂದಿದ್ದೀನಿ. ಅದಕ್ಕೂ ಮೊದಲು ಸ್ವಲ್ಪ ಮಾತಾಡಿಬಿಡ್ತೀನಿ ಯಾವ ಥರ ಅಂತ. Beautician course, okay, beautician ಕೋರ್ಸಲ್ಲಿ ನಾನು ಫಸ್ಟ್ ಕಲ್ತಿರೋದು, ನಾನು ಕಲಿತು almost seven to seven to eight years ಆಯಿತು. ಎಂಟು ವರ್ಷದಲ್ಲಿ ಅದರಿಂದ ನಾನು ತುಂಬಾ ಅರ್ನಿಂಗ್ ಮಾಡಿದ್ದೀನಿ, ತುಂಬಾ ದುಡ್ದಿದ್ದೀನಿ. ಒಂದು ಥ್ರೆಡ್ಡಿಂಗ್ ಅಂದರೆ ಇದು ಥ್ರೆಡ್ ಇದರಿಂದ ತುಂಬ, ಅಂದರೆ ಇದು ಅಂದರೆ ನಂಗೆ ತುಂಬ ಎಮೋಷ್ನಲ್ ಟಚ್ ಇದೆ. ಅಂದರೆ ತುಂಬ ನಾನು ಯಾವ್ಯಾವುದೋ ಯಾವ್ಯಾವುದೋ ಪರಿಸ್ಥಿತಿ ಅಂದರೆ ನನಗೆ ಆಗಲ್ಲ, ಇನ್ನೇನು ಆಗಲ್ಲ ಲೈಫಲ್ಲಿ ಅಂದಾಗಲೂ ಕೂಡ ನಾನು ಇದರಲ್ಲಿ ದುಡ್ದಿದ್ದೀನಿ. ಕೈ ಎಲ್ಲರೂ ಕೈ ಬಿಟ್ಟರು ಅಂದಾಗಲೂ ನಾನು ಇದರಲ್ಲಿ ದುಡ್ದಿದ್ದೀನಿ. ಏನಕ್ಕೂ ದುಡ್ಡೇ ಇಲ್ಲ, ಇವಾಗ ನನ್ನ ಹತ್ರ ಏನಕ್ಕೂ ದುಡ್ಡೇ ಇಲ್ಲ ಅಂತ ಹೇಳಿದಾಗಲೂ ನಾನು ಇದ್ರಾಗ ದುಡ್ದಿದ್ದೀನಿ. ತುಂಬ ಅಟ್ಯಾಚ್ ಇದೆ, ತುಂಬ ಎಮೋಷನಲ್ ಆಗಿ ಇದು ಮಾಡ್ತೀನಿ. ನಾನು ಫಸ್ಟ್ ಬ್ಯೂಟಿಷಿಯನ್ ಕಲ್ತ ಕಲಿಯುವಾಗ ಆವಾಗ ಟ್ವೆಂಟಿ ರುಪೀಸ್ ಇತ್ತು, ಒಂದು ಐಬ್ರೋ ಮಾಡಿದ್ರೆ ಟ್ವೆಂಟಿ ರುಪೀಸ್ ಇತ್ತು. ನಾನು ನೆಕ್ಸ್ಟ್ ಬೆಂಗ್ಳೂರಿಗೆ ಹೋದಾಗ ಅಲ್ಲಿ ಒಂದು ಐಬ್ರೋಗೆ ಸಿಕ್ಸ್ಟಿ ರುಪೀಸ್ ಇತ್ತು, ಆಯಿತಾ. ಇವಾಗ ನಾನು ರಿಟರ್ನ್ ಊರಿಗೆ ಬಂದಾಗ ಇಲ್ಲಿ ಬಂದರೆ ಒಂದು ಐಬ್ರೋಗೆ thirty two thirty five rupees ಇದೆ. ಇಲ್ಲ ಇವಾಗೆಲ್ಲ ನಾರ್ಮಲಾಗಿ ಎಲ್ಲ ಕಡೆಯೂ ಫೋರ್ಟಿ ರುಪೀಸ್ ಆಗಿದೆ ಜಾಸ್ತಿ ಅಂತ ಹೇಳಿದ್ರೆ, ಆಯಿತಾ. ನನ್ನ ಸಲೂನಲ್ಲಿ ನಾನು ಇಟ್ಟಿರೋದು ಫೋರ್ಟಿ ರುಪೀಸ್. ನಂದೇನಾದ್ರು ಸಬ್ಸ್ಕ್ರೈಬರ್ ಆಗಿ ಬಂದಿದ್ದರೆ ನಾನು ತರ್ಟಿ ರುಪೀಸ್ ತೊಗೊತೀನಿ. ನಂದೇನಾದರೂ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿದ್ದರೆ ನಾನು ತರ್ಟಿ ರುಪೀಸ್ ತೊಗೊತೀನಿ. ಅವ್ರೇನಾದ್ರು ಹೇಳಿದ್ರೆ ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರೆ ನಾನು ತರ್ಟಿ ರುಪೀಸ್ ತೊಗೊತೀನಿ. ಇದರಲ್ಲಿ ನನ್ನ ನನ್ನ ಚೆನ್ನಾಗಿದೆ, ನನ್ನ ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು. ಅಂದರೆ ಆ ಟೈಮಲ್ಲಿ ಅವಾಗೆಲ್ಲ ಯಾರೂ ಅಷ್ಟೆಲ್ಲ ಬ್ಯೂಟಿಷಿಯನ್ ಕೋರ್ಸೆಲ್ಲ ಯಾರೂ ಅಷ್ಟೊಂದಾಗಿ ಮಾಡ್ತಾ ಇರಲಿಲ್ಲ. ಯಾಕೆ ಹೆಣ್ಮಕ್ಳನ್ನ ಹೊರಗಡೆ ಕಳಿಸ್ತೀರಾ ಆ ಥರ ಮೈಂಡ್ಸೆಟ್ ಇತ್ತು ಅವಾಗ ಸ್ವಲ್ಪ. ಬಟ್ ಅವಾಗ ಹೋದಾಗ ನಾವೊಂದು ಆರು ಏಳು ಜನ ಇದ್ವಿ ಬ್ಯಾಚಲ್ಲಿ. ಅಲ್ಲಿ ಯಾವ ಪ್ಲೇಸ್ ಅಂತ ಹೇಳಲ್ಲ, ನೆಕ್ಸ್ಟ್ ಟೈಮ್ ಯಾವ್ದಾರು ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಆರು ಏಳು ಜನ ಇದ್ವಿ. ಬಟ್ ಅವ್ರಿಗೆ ಒಬ್ರೂ ಕೂಡ ಬ್ಯೂಟಿಷಿಯನ್ ಆಗಿಬಿಟ್ಟು ಇದನ್ನು ಪ್ರೊಫೆಷ್ನಲ್ನ ಮುಂದುವರ್ಸ್ಕೊಂಡು ಹೋಗಿಲ್ಲ. ನನ್ನ ಜೊತೆಗಿರೋರು ನಾನು ಒಬ್ಬಳನ್ನೇ ಈ ಥರ ಇವತ್ತಿಗೂ ಇದೇ ವರ್ಕಲ್ಲಿದ್ದೀನಿ. ಆ ಟೈಮಲ್ಲಿ ಫಸ್ಟ್ ನಾನು ಹೋದಾಗ ನನಗೆ ಥ್ರೆಡ್ ಅಂತ ಇದು ಕೊಟ್ಟಾಗ ಫಸ್ಟ್ ನನಗೆ ಅವಾಗೆಲ್ಲ ಒಂದು ಟೂ ಇಲ್ಲ ತ್ರೀ ಮಂತ್ಸ್ವರೆಗೂ ಕಸ್ಟಮರ್ ಆಗಲಿ ಅಥವಾ ಯಾರದೇ ಮೇಲೆ ಯಾರಿಗ ಐಬ್ರೋಸ್ಗಾಗಲಿ ಟಚ್ ಮಾಡೋಕೆ ಕೊಡ್ತಾ ಇರಲಿಲ್ಲ. ಮಾಡಬೇಡಿ ನೀವು, ಮಾಡಬೇಡಿ ಅಂತ ಹೇಳೋರು. ಅಂದರೆ ಕಾಲು ಕೊಡೋರು ಇಲ್ಲ ಕೈ ಕೊಡೋರು, ಕೈಗೆಲ್ಲ ರಿಮೂವ್ ಮಾಡೋಕ್ಕೆ ಹೇಳೋರು, ಆ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿದರು. ಬಟ್ ನಾನು ಅಲ್ಲೇ ಇದ್ದು, ನಂದು ಸಿಕ್ಸ್ ಮಂತ್ ಕೋರ್ಸ್ ಇತ್ತು. ಸಿಕ್ಸ್ ಮಂತ್ ಕೋರ್ಸ್ ಮುಗಿಸಿ ನೆಕ್ಸ್ಟ್ ನಾನು ಟೂ ಇಯರ್ಸ್ ಅವ್ರ ಹತ್ರನೇ ವರ್ಕ್ ಮಾಡಿದ್ದೀನಿ. ಅಂದರೆ ಅವ್ರು ನನ್ನ ಮೇಲೆ ಭರವಸೆ ಬಿಟ್ಟು ಇಟ್ಟು ನಾನು ಕಲ್ತಿರೋ ಇಂಟ್ರೆಸ್ಟಿಂದ ಕಲ್ತಿದ್ದೀನಲ್ಲ, ನನ್ನ ನಾನು ಮಾಡೋ ವರ್ಕೆಲ್ಲ ಅವ್ರಿಗೆ ಇಷ್ಟ ಆಗಿ ಟೂ ಇಯರ್ಸ್ ನಾನು ಅದೇ ಪ್ಲೇಸಲ್ಲಿ ಅದೇ ಸಲೂನಲ್ಲಿ ನಾನು ವರ್ಕ್ ಮಾಡಿದ್ದೀನಿ.
ಆಮೇಲೆ ನನಗೆ ಪೇಮೆಂಟ್ ಹಾಕಿ ಕೊಡ್ತಾಯಿದ್ರು ಸಿಕ್ಸ್ ಮಂತ್ ಕೋರ್ಸ್ ಆದಮೇಲೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ, ಸ್ವಲ್ಪ ದೂರನೇ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಅಕ್ಕನ ಮನೆಯಿಂದ ಹೋಗ್ತಾಯಿದ್ದೆ. ಬಟ್ ಇವಾಗ ಅನಿಸುತ್ತೆ, ಆವಾಗ ನಾನು ಸ್ವಲ್ಪ ಕಷ್ಟಪಟ್ಟು ಕಲ್ತಿರೋದಕ್ಕೆ ಇವಾಗ ನನಗೆ ಒಂದು ರೀತಿ ಒಂದು ಟೈಮ್ ಸೆಟ್ಟಾಗಿದೆ. ಇವಾಗ ಮೇಕಪ್ ಆರ್ಟಿಸ್ಟ್ಗಿಂತ ಹೆಚ್ಚಾಗಿ ಹೇಳೋದಿದ್ರೆ ಬ್ಯೂಟಿಷನ್ನು. ಇವಾಗ ಒಂದು ಥ್ರೆಡ್ಡಿಂಗ್ ಆಗಲಿ, ವ್ಯಾಕ್ಸಿಂಗು, ಬ್ಲೀಚಿಂಗು, ಫೇಶಿಯಲ್ ಯಾವುದೇ ಇರಲಿ, ಅದೆಲ್ಲ ಆದರೆ ನನ್ನ ನನ್ನದೇ ಆದ ಒಂದು ಸ್ಟೈಲ್ ಇದೆ, ನನ್ನದೇ ಆದ ಯೂನಿಕ್ ಇದೆ, ನನ್ನದೇ ಆದ ಒಂದು ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಕಲ್ತಿದ್ದೀನಿ. ಅದು ಬಿಟ್ಟು ನೆಕ್ಸ್ಟ್ ಇಲ್ಲಿಂದ ನಾನು ರಿಟರ್ನ್ ಬೆಂಗಳೂರಿಗೆ ಹೋದಾಗ, ನನ್ನ ಮ್ಯಾರೇಜಾಗಿ ನಾನು ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲೂ ಇನ್ನೂ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಅಂದರೆ ಮೇಕಪ್ ಆಗಲಿ ಅಥವಾ ಮೇಕಪ್ ಇವಾಗಿನ ಟ್ರೆಂಡಲ್ಲಿ ಯಾವ ಥರ ಆ್ಯಡ್ ಮಾಡ್ಕೊಳ್ಬೇಕು ಅದೆಲ್ಲ ನಾನು ಇಲ್ಲಿದ್ದ ಇದ್ದ ವರ್ಕ್ಗಿಂತಲೂ ನಾನು ಬೆಂಗ್ಳೂರಿಗೆ ಹೋಗಿ ರಿಟರ್ನ್ ಬಂದಾಗ ವರ್ಕನ್ನೇ ಚೆನ್ನಾಗಿ ಸೆಟ್ ಆಯಿತು. ಅಲ್ಲಿ ಹೋದಾಗ ನನಗೆ ಅಥವಾ ಸೀರಿಯಲಲ್ಲಿ ಪ್ಲೇಸ್ ಸಿಕ್ಕಾಗಲೂ, ಸೀರಿಯಲಲ್ಲಿ ಮೇಕಪ್, ಸೀರಿಯಲಲ್ಲಿ ಡ್ರೆಸ್ಸಿಂಗ್ ಆರ್ಟಿಸ್ಟ್ ಆಗಿ ಸಿಕ್ಕಾಗಲೂ ನಾನು ಅವ್ರದ್ದೆಲ್ಲ ನೋಡ್ತಾ ಇದ್ದೆ, ವರ್ಕ್ ಹೇಗೆ ನಡೆಯುತ್ತೆ ಅಂತೆಲ್ಲ. ಅದೆಲ್ಲ ನನಗೆ ಸ್ವಲ್ಪ ಯೂಸ್ ಆಯಿತು. ಹೇರ್ ಸ್ಟೈಲ್ ಆಗಲಿ ಅದೆಲ್ಲ ಸ್ವಲ್ಪ ಇವಾಗ ನನಗೆ ಅದೆಲ್ಲ ಯೂಸ್ ಆಗಿದೆ ಕೂಡ. ಓಕೆ, ಚೆನ್ನಾಗಿದೆ. ಓಕೆ, ಈ ಥರ ಇರುತ್ತೆ ನೋಡಿ ಥ್ರೆಡ್ಡಿಂಗು. ಥ್ರೆಡ್ಡಿಂಗ್ ಈ ಥರ ಆರ್ಗ್ಯಾನಿಕ್ ಅವ್ರದ್ದು. ಇದು ಪ್ರೈಸ್ ಫುಲ್ ಬಾಕ್ಸ್ ಇರುತ್ತೆ. ಇದರಲ್ಲಿ ಟೋಟಲ್ ಇದು ಫೈವ್ ಟ್ವೆಂಟಿ ರುಪೀಸು ಟೋಟಲು. ಇದರಲ್ಲಿ ಎಷ್ಟು ಈ ಥರ ಇರುತ್ತೆ. ಇದರಲ್ಲಿ ಟೋಟಲ್ ಒಂದು ಸಿಕ್ಸ್ ಪೀಸಸ್ ಇರುತ್ತೆ. ಒಂದು ಪೀಸ್ಗೆ ರೇಟ್ ಬಂದುಬಿಟ್ಟು ಟೋಟ್ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಇವಾಗ. ಸಿಕ್ಸ್ಟಿ ಫೈವ್ ರುಪೀಸ್ ಇದೆ. ಆವಾಗ ನಾವೆಲ್ಲ ತೊಗೊಳ್ಳುವಾಗ ತರ್ಟಿ ರುಪೀಸ್ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ನಾನು ಯೂಸ್ ಮಾಡುವಂಥ ಥ್ರೆಡ್ ಬಂದುಬಿಟ್ಟು ಇದು ಆರ್ಗ್ಯಾನಿಕ್, ಇದರಲ್ಲಿ ಯೂಸ್ ಮಾಡ್ತೀನಿ. ಓಕೆ, ಸ್ವಲ್ಪ ಲೈಟಾಗಿ ಮಾತಾಡೋಣ ಅಂತ ಬಂದರೆ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಓಕೆ, ನಾನು ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬನ್ನಿ. ಎರಡು ಜನಕ್ಕೆ ಮಾಡಿದ್ದೀನಿ. ಒಂದು ಅವತ್ತು ನಾನು ಮಾಡುವಾಗ ಕರೆಂಟ್ ಇರಲಿಲ್ಲ, ಒಂದು ಇವತ್ತು ಮಾಡಿರೋದು. ಎರಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಮೊದಲೇ ಹೇಳಿದ ಥರ ಎಲ್ಲ ಕಸ್ಟಮರು ಇಷ್ಟಪಡಲ್ಲ. ಎಲ್ಲ ಕಸ್ಟಮರ್ಗೂ ನಾನು ವೀಡಿಯೋ ಮಾಡ್ತೀನಿ, ವರ್ಕ್ ಮಾಡೋದು ವೀಡಿಯೋ ಮಾಡ್ತೀನಿ. ಇವಾಗ ವ್ಯಾಕ್ಸಿಂಗ್ ಆಗಲಿಲ್ಲ, ಫೇಶಿಯಲ್ಗಾಗಲಿ ನಾವು ವರ್ಕ್ ಮಾಡುವಾಗ ವೀಡಿಯೋ ಮಾಡ್ತೀನಿ ಅಂದರೆ ಅವರು ಅಲೌ ಮಾಡಲ್ಲ. ಸೊ ಅವರು ಓಕೆ ನಮ್ಗೆ ಸೆಟ್ ನೋ ಪ್ರಾಬ್ಲಮ್ ಅನ್ನೋ ಥರ ಇದ್ದರೆ ಮಾಡ್ಬೋದು ಅಷ್ಟೇ. ಅದಕ್ಕೋಸ್ಕರ ನನಗೆ ಯಾರ ಜೊತೆ ಓಕೆ ಮಾಡ್ಬೋದು ಅಂತ ಅನಿಸುತ್ತೋ ಅವ್ರ ಜೊತೆ ಒಂದು ಎರಡು ಕ್ಲೈಂಟ್ ಜೊತೆಗೆ ಮಾಡಿ eyebrows ಮಾಡಿರೋ ವೀಡಿಯೋಸ್ ಮಾಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಓಕೆ, ಫಸ್ಟ್ ಕ್ಲೈಂಟ್ ಬಂದುಬಿಟ್ಟು ಇವ್ರ ಹೆಸ್ರು ಬಂದುಬಿಟ್ಟು ಆಶಾ ಅಂತ. ಇವ್ರ ಹತ್ರ ನಾನು ಫಸ್ಟ್ ಅವ್ರು ಬಂದ ತಕ್ಷಣ ಅವ್ರಿಗೆ ಹೇಳಿದೆ ನಾನು ವೀಡಿಯೋಸ್ ಮಾಡ್ಕೊತೀನಿ ಅಂತ. ಓಕೆ ಅಂದರು. ಅದಕ್ಕೋಸ್ಕರ ಐಬ್ರೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವರು ಇವತ್ತಿನವರೆಗೂ ಐಬ್ರೋ ಮಾಡಿಲ್ಲ. ಮೇನ್ ರೀಸನ್ನು ನೋವಾಗುತ್ತೆ ಅಂತ, ಅದೇ ರೀಸನ್. ಬಟ್ ಐಬ್ರೋ ಮಾಡ್ತಾ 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 ಅದು ನೋವು ಅನ್ನೋದು ನಮಗೇನು ಅಷ್ಟು ಅನಿಸಲ್ಲ, ಕಡಿಮೆ ಆಗುತ್ತೆ. ನಾನು ಫಸ್ಟ್ ಥ್ರೆಡ್ಡಿಂಗ್ Eyebrow ಸ್ಟಾರ್ಟ್ ಮಾಡುವಾಗ ಫಸ್ಟು ಪೌಂಡ್ಸ್ ಆ್ಯಡ್ ಮಾಡ್ಕೊತೀನಿ. ಇವ್ರಿಗೆ ಸ್ವಲ್ಪ ಜಾಸ್ತಿನೇ ಪೌಂಡ್ಸ್ ಹಾಕಿದೆ, ಅಂದರೆ ಇವ್ರ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿತ್ತು. ನಾನು ಐಬ್ರೋ ಮಾಡುವಾಗ ಸ್ವಲ್ಪ ನಿಧಾನವಾಗಲೇ ಮಾ ನಿಧಾನವಾಗೇ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ತುಂಬ ಅಂದರೆ ಸ್ಕಿನ್ ತುಂಬ ಸೆನ್ಸಿಟಿವ್ ಇತ್ತು. ಅವರು ಅದೇ ರೀಸನಿಂದನೂ ನೋವು ಅಂತ ಐಬ್ರೋ ಮಾಡೋಕ್ಕೆ ಹೋಗ್ತಾ ಇರಲಿಲ್ವಂತೆ. ನಾನು ಓಕೆ ಇಲ್ಲ ನಿಧಾನವಾಗೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆಮೇಲೆ ಮಾಡಿರೋದು. ಆಮೇಲೆ ಚೆನ್ನಾಗಿ ಬಂತು ರಿಸಲ್ಟ್, ಇದರದ್ದು ಫಿನಿಶಿಂಗು ಚೆನ್ನಾಗಿ ಬಂತು. ಮತ್ತು ನಾನು ಸಿಸರ್ ಯೂಸ್ ಮಾಡೋದು ದೊಡ್ಡದಾಗಿ ಯೂಸ್ ಮಾಡ್ತೀನಿ. ಎಲ್ಲ ಐಬ್ರೋ ಮಾಡುವಾಗ ಚಿಕ್ಕದಾಗಿ ತೊಗೊಳ್ತಾರೆ ಕತ್ರಿನ, ಬಟ್ ನಾನು ದೊಡ್ಡ ಕತ್ರಿನೇ ಯೂಸ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಒಂದೇ ಸ್ಟ್ರೇಟಾಗಿ ಕಟ್ ಮಾಡಿದ ತಕ್ಷಣ ಒಂದು ಲೆವೆಲ್ ಲುಕ್ ಸಿಗುತ್ತೆ. ನಾನು ಮತ್ತು ಇವ್ರ ಕ ಈ ಕಸ್ಟಮರ್ದು ಏನಾಗಿತ್ತು ಅಂತ ಹೇಳಿದ್ರೆ, ಐಬ್ರೋ ತುಂಬ ಚಿಕ್ಕದಾಗಿ ತೆಳ್ಳಗಿದೆ ಈ ಐಬ್ರೋ. ಅವ್ರಿಗೂ ಅದೇ ಶೇಪಲ್ಲೇ ಮಾಡಿಕೊಟ್ಟೆ, ಅವ್ರು ಹಾಗೆ ಇಟ್ಕೊಂಡ್ರು. ತುಂಬ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಅವ್ರದ್ದು ಅಷ್ಟು ನೀಟ್ ಫಿನಿಶಿಂಗಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ ಐಬ್ರೋ. ಇರೋದ್ರಲ್ಲೇ ನೀಟಾಗಿ ಒಂದು ಫಿನಿಶಿಂಗ್ ಕೊಟ್ಟೆ. ಬಟ್ ಇವ್ರು ನೆಕ್ಸ್ಟ್ ಇವ್ರ ಐಬ್ರೋ ಸ್ವಲ್ಪ ಚೆನ್ನಾಗಿತ್ತು. ಇವ್ರದ್ದು ಕಸ್ಟಮರ್ ಬಂದುಬಿಟ್ಟು ಇಲ್ಲಿಯವರೇ, ಲೋಕಲ್ ಅವರನ್ನೇ. ಇವರನ್ನು ಕೂಡ ಇವ್ರದ್ದು ಹೇಗಿದೆ ಅಂತ ಹೇಳಿದ್ರೆ ಸ್ಕಿನ್ ಸ್ವಲ್ಪ ಡ್ರೈ ಆಗಿತ್ತು. ಸೊ ಅದರಿಂದ ನಾನು ಜಾಸ್ತಿ ಪೌಂಡ್ಸ್ ಯೂಸ್ ಮಾಡಿಲ್ಲ. ಲೈಟಾಗಿ ಎಷ್ಟು ಬೇಕು ಅಲ್ಲಿ ಎಷ್ಟು ಸ್ಮೂತ್ ಇದೆಯೋ ಪ್ಲೇಸು ಆ ಪ್ಲೇಸ್ಗಷ್ಟೇ, ಸಾಫ್ಟ್ ಇರೋ ಸ್ಕಿನ್ಗಷ್ಟೇ ಪೌಂಡ್ಸ್ ಯೂಸ್ ಮಾಡಿದ್ದೀನಿ. ಆಮೇಲೆ ಡೈರೆಕ್ಟ್ ಐಬ್ರೋ ಮಾಡಿದ್ದೀನಿ. ಮತ್ತು ಥ್ರೆಡ್ಡಿಂಗೆಲ್ಲ ಹೇಗಿದೆ ಅಂತ ಹೇಳಿದ್ರೆ, ನಾನು ಒಂದೊಂದು ಸರಿ ಸೀಸನಲ್ಲಿ ಸ್ಟಾರ್ಟ್ ಆದರೆ ಥ್ರೆಡ್ಡಿಂಗ್ ಮಾಡಿ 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 ಒಂದೊಂದು ಟೈಮಲ್ಲೆಲ್ಲ ನನ್ನ ಕೈ ಬೆರಳಲ್ಲೇ, ಕೈಯಿಂದಲೇ ಮಾಡಬೇಕಲ್ಲ, ಕೈ ಬೆರಳಲ್ಲೇ ಫುಲ್ ಕಟ್ಟಾಗೋದೆಲ್ಲ ಆಗಿತ್ತು. ಆ ಥರ ಎಲ್ಲ ಸಿಚುವೇಶನ್ನೆಲ್ಲ ನನಗೆ ಬ ನಿಭಾಯಿಸಿದ್ದೀನಿ. ಒಂದು ರೀತಿಲಿ ಖುಷಿ ಆಗುತ್ತೆ, ಏನೋ ಒಂದು ಕಲ್ತಿದ್ದೀನಲ್ಲ ಅಂತ, ಒಂದು ಒಂದು ತನ್ನ ನನ್ನದೇ ಆದ ಒಂದು ದುಡಿಮೆ ಅನ್ನೋದು ಮಾಡ್ಕೊಂಡಿದ್ದೀನಿ ಅಂತ ಖುಷಿ ಆಗುತ್ತೆ. Okay, thank you.